ಹಾಯ್, ನಮಸ್ತೆ ರೀ ಫ್ರೆಂಡ್ಸ್ ಎಲ್ರಿಗೂ. ಫ್ರೆಂಡ್ಸ್, ಇವತ್ತಿನ ನನ್ನ ಈ ವಿಡಿಯೋದಲ್ಲಿ ನಿಮಗೆಲ್ಲರಿಗೂ ಒಂದು ಟೇಸ್ಟಿ ಆದಂಥ, ಎಲ್ಲರಿಗೂ ಇಷ್ಟ ಆಗುವಂಥ ಒಂದು ಹಸಿ ಈರುಳ್ಳಿ ಗೊಜ್ಜನ್ನ ನಾನು ನಿಮಗೆ ತೋರಿಸ್ಕೊಡೋಣ ಅಂತ ಅಂದ್ಕೊಂಡೇನಿ. ಇಲ್ಲಿ ನೋಡಿರಿ ಫ್ರೆಂಡ್ಸ್, ನಾನು ಅದಕ್ಕೆ ಏನೇನು ತಗೊಂಡೇನಪ್ಪ ಅಂತಂದ್ರೆ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡೇನಿ. ಒಂದು ಅರ್ಧ ಸ್ಪೂನ್ ಜೀರಿಗೆ, ಒಂದು ಅರ್ಧ ಸ್ಪೂನ್ ಕಾಳು ಮೆಣಸು, ಒಂದೆರಡು ಹಸಿ ಮೆಣಸಿನ್ಕಾಯಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಇವಿಷ್ಟನ್ನು ನಾನು ತಗೊಂಡೇನಿ. ಆಮೇಲೆ ಇದು ಹುಣಸೆಹಣ್ಣನ್ನು ನಾನು ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ನಿಮ್ಮ ಹುಣಸೆಹಣ್ಣು ನಾನು ನೀರಲ್ಲಿ ನೆನೆ ಇಟ್ಕೊಂಡೇನಿ. ಈಗ ಅದೇನು ಹಸಿದೆಲ್ಲ ಈರುಳ್ಳಿ ಮೆಣಸಿನ್ಕಾಯಿ ಅದೇನಿತ್ತಲ್ಲ, ಇದನ್ನ ನಾನು ಒಂದು ರೌಂಡು ಒಂದು ಸ್ವಲ್ಪ ತರಿ ತರಿಯಾಗಿ ನಾನು ಇದನ್ನ ಮಿಕ್ಸಿ ಮಾಡ್ಕೊಂಡು ಬರ್ತೀನಿ. ಇದು ಅನ್ನದ ಜೊತೆಗಂತೂ ಭಾಳ ಟೇಸ್ಟಾಗಿರ್ತೈತೆ ರೀ ಫ್ರೆಂಡ್ಸ್. ಇದು ಏನಪ್ಪ ಅಂತಂದರೆ ಈಗ ಹುಷಾರಿಲ್ದಾಗ ಬಾಯಿ ಕೆಟ್ಟಿರ್ತೈತಿ, ಏನು ಊಟ ಮಾಡೋಂಗೆ ಆಗ್ತಿರಲ್ಲ ಅಂಥವ್ರಿಗೆ ಇದು ಹೇಳಿ ಮಾಡಿಸಿರೋದಂಥದ್ದು. ಅದರಲ್ಲೂ ಎಸ್ಪೆಷಲಿ ಶೀತ ಆದಾಗಂತೂ ಏನು ಊಟನೂ ಸೇರ್ತಾನೆ ಇರಲ್ಲ, ಬ ನಾಲ್ಗೆಗಂತೂ ಏನು ರುಚಿನ ಹತ್ತುತ್ತಾ ಇರಲ್ಲ. ಅಂಥ ಟೈಮ್ನಾಗ ಬಿಸಿ ಬಿಸಿ ಅನ್ನಕ್ಕೆ ಈ ಥರ ಒಂದು ಗೊಜ್ಜು ಮಾಡ್ಕೊಂಡು ತಿನ್ನೋದ್ರಿಂದ ಅಷ್ಟೇ ಹೆಲ್ದಿಯಾಗೂ ಐತಿ, ಆಮೇಲೆ ಬಾಯಿಗೆ ಟೇಸ್ಟು ಅಷ್ಟೇ ಕೊಡ್ತೈತಿ ಇದು. ಇಲ್ಲಿ ನೋಡಿರಿ, ನಾನು ಅದನ್ನ ತರಿ ತರಿಯಾಗಿ ರುಬ್ಕೊಂಡು ಬಂದು ಆಮೇಲೆ ಹುಣಸೆ ಹಣ್ಣನ್ನು ಎಲ್ಲ ನೀಟಾಗಿ ನಾನು ಕಿವುಚ್ಕೊಂಡು ಅದರದ್ದು ಫುಲ್ಲು ಇದು ಎಲ್ಲ ತಕ್ಕೊಂಡೇನಿ. ತೆಗೆದು ಇದಕ್ಕೆ ನಾ ಸೋಸ್ಕೊಳಂಗಿದ್ರೆ ಸೋಸ್ಕೊಳ್ರಿ ಫ್ರೆಂಡ್ಸ್ ನೀವು, ನಾನು ಅದನ್ನ ಸೋಸ್ಕೊಂಡಿಲ್ಲ, ಅಷ್ಟೇ ಹುಣಸೆಹಣ್ಣು ಅಷ್ಟೇ ಮೇಲಿದೆಲ್ಲ ಅದು ತೊಗಟೆ ಎಲ್ಲ ತೆಗೆದು ರಸ ಅಷ್ಟು ಇಟ್ಕೊಂಡೇನಿ. ಈ ರಸಕ್ಕೆ ನಾನು ಒಂದು ಅರ್ಧ ಗ್ಲಾಸಿನಷ್ಟು ನಾನು ನೀರು ಹಾಕ್ಕಂತೀನಿ. ಯಾಕಂತಂದ್ರೆ ನನಗೆ ಗೊಜ್ಜು ಸ್ವಲ್ಪ ಗಟ್ಟಿಯಾಗಿರೋದಕ್ಕಿಂತ ಒಂದು ಸ್ವಲ್ಪ ನೀರು ನೀರಾಗಿ ತಿನ್ನೋಕೆ ಚೆನ್ನಾಗಿ ಅನಿಸ್ತೈತಿ ಅಂತ. ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ನೀರನ್ನ ನೀವು ಆ್ಯಡ್ ಮಾಡ್ಕೊಳ್ರಿ. ಈಗ ಇಲ್ಲಿ ನೋಡಿರಿ, ಯಾವುದು ಇದು ಇಲ್ದಂಗೆ ನಾನು ನೀಟಾಗಿ ಹುಣಸೆಹಣ್ಣನ್ನು ತಕ್ಕೊಂಡೇನಿ. ಆಮೇಲೆ ಇದಕ್ಕೆ ನಾನೀಗೇನು ರುಬ್ಕೊಂಡು ಬಂದಿದ್ನಲ್ಲ ಅದು ಹಸಿ ಇದು ಮ ಈರುಳ್ಳಿ ಪೇಸ್ಟನ್ನ ಅದನ್ನು ಇದಕ್ಕೆ ಆ್ಯಡ್ ಮಾಡ್ಕೊತೀನಿ ನೋಡಿರಿ. ಈಗ ನಾನು ಏನು ಮಾಡ್ತಾನಲ್ರಿ ಅದನ್ನು ನಿಮಗೆ ನೋಡಿದ ತಕ್ಷಣ ಏ ಇದೇನು ಬಿಡು ಅಂತ ಅನ್ನಿಸ್ಬೋದು. ಆದ್ರೆ ಒಂದು ಸಲ ಇದನ್ನು ಮನ್ಯಾಗ ನೀವು ಟ್ರೈ ಮಾಡಿ ನೋಡಿರಿ. ನೆಕ್ಸ್ಟ್ ಟೈಮ್ ನಿಮಗೇನಾದರೂ ಬಾಯಿ ಕೆಡ್ತಪ್ಪ ಅಂದ್ರೆ ಒಂದೊಂದು ಸಲ ಅಂತ್ರಕ್ಕೆ ಎಷ್ಟೋ ನಾವು ಟೇಸ್ಟಿಯಾಗಿ ನಾವು ಅಡುಗೆ ಮಾಡ್ತೇವಪ್ಪ ಅಂತಂದ್ರೂ ಒಂದೊಂದು ಸಲ ಊಟನ ಟೇಸ್ಟ್ ಹತ್ತಂಗಿಲ್ಲ. ಅಂಥ ಟೈಮ್ನಾಗ ಇದನ್ನ ದಿಢೀರಾಗಿ ಒಂದು ಐದು ನಿಮಿಷದೊಳಗೆ ಇದನ್ನ ನಾವು ಮಾಡ್ಕೊಂಡು ಊಟ ಮಾಡ್ಬೋದು. ಈ ಒಂದು ಗೊಜ್ಜನ್ನ ನೀವು ಬಿಸಿ ಅನ್ನಕ್ಕೆ ಜೊತೆಗೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಊಟ ಮಾಡಿಬಿಟ್ರೆ ಶೀತ ನೆಗಡಿ ಅನ್ನೋದು ಏನಿರ್ತೈತಲ್ಲ ಒಂಥರ ಒಂದು ಸ್ವಲ್ಪ ರಿಲ್ಯಾಕ್ಸ್ ಆದಂಗೆ ಆಗಿಬಿಡ್ತೈತಿ ನೋಡಿರಿ. ಈಗ ಅದೇನು ನಾನು ಗೊಜ್ಜಿತ್ತಲ್ಲ ಅದನ್ನ ಇದರಲ್ಲಿ ಹಾಕಿ ಕಲಸ್ಕೊಂಡು ಒಂದು ಸ್ವಲ್ಪ ಈರುಳ್ಳಿನ ನಾನು ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಮೇಲಿಂದ ಹಾಕ್ಕೊಂಡೇನಿ. ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡೇನಿ. ರುಚಿಗೆ ತಕ್ಕಷ್ಟು ಇದಕ್ಕೆ ಉಪ್ಪನ್ನ ಹಾಕ್ಕೊಂಡು ಕಲಸ್ಕೊಂಡ್ಬಿಟ್ರೆ ನಮ್ಮದು ಈರುಳ್ಳಿ ಹಸಿ ಗೊಜ್ಜು ರೆಡಿ ಆಯಿತು ನೋಡಿರಿ.
ಇದನ್ನು ನೀವು ಅನ್ನದ ಜೊತೆಗಾದರೂ ತಿನ್ಬೋದು, ಇಲ್ಲಾಂದ್ರೆ ಹಾಗೆ ಸ್ವಲ್ಪ ಒಂದು ಲೋಟದಲ್ಲಿ ಹಾಕ್ಕೊಂಡು ಸೂಪ್ ಥರನಾದರೂ ನೀವು ಕುಡಿಬೋದು. ಅಷ್ಟು ಟೇಸ್ಟಿಯಾಗಿರ್ತೈತೆ ರೀ ಫ್ರೆಂಡ್ಸ್ ಇದು. ಈ ಗೊಜ್ಜನ್ನ ಈ ಥರ ಹುಳಿ ಜೊತೆಗೆ ಸೇರಿಸಿ ಕಲಸ್ಬೇಕಾದ್ರೆ ಅದ್ರಾಗೇನು ಅದು ಸ್ಮೆಲ್ ಬರ್ತೈತಲ್ಲ, ಆ ಸ್ಮೆಲ್ಲಿಗೆ ಅರ್ಧ ನಿಜವಾಗ್ಲೂ ಬೇಗ ಊಟ ಮಾಡ್ಬೇಕಪ್ಪ ಅಂತ ಅನ್ನಿಸ್ತೈತಿ. ಅಷ್ಟು ಚೆನ್ನಾಗಿ ಫ್ಲೇವರ್ ಬರ್ತೈತೆ ಅದು ಸ್ಮೆಲ್. ಫ್ರೆಂಡ್ಸ್, ಇನ್ನೊಂದೇನಪ್ಪ ಅಂತಂದ್ರೆ ಪ್ರತಿದಿನವೂ ಒಂದೇ ಥರ ಸಾಂಬಾರು ಸಾರು ಅದು ಇದು ಮಾಡ್ಕೊಂಡು ಊಟ ಮಾಡ್ತಾನೆ ಇರ್ತೇವೆ. ವಾರದಲ್ಲಿ ಒಂದು ದಿನನಾದರೂ ಈ ಥರ ಒಂಥರ ಹಸಿಯಾಗಿ ಚಟ್ನಿನೋ ಚ ಗೊಜ್ಜು ಆಮೇಲೆ ಈ ಥರ ರಸಮ್ ಥರ ಮಾಡ್ಕೊಂಡು ಊಟ ಮಾಡೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು. ಆಮೇಲೆ ನಮ್ಮ ನಾಲ್ಗೆಗೂ ಒಂದು ಟೇಸ್ಟ್ ಚೇಂಜಸ್ ಇರ್ತೈತಿ. ನಮ್ಮ ಕಡೆಗೆ ಇದನ್ನು ಹಸಿ ಈರುಳ್ಳಿ ಗೊಜ್ಜು ಅಂತ ಕರೀತಾರೆ, ರಸಮ್ ಅಂತಲೂ ಕರೀತಾರೆ, ಹಸಿ ಈರುಳ್ಳಿ ರಸಮ್ ಅಂತಂದು. ನಿಮ್ಮ ಕಡೆಗೆ ಇದನ್ನು ಏನಂತ ಕರೀತಾರೆ ಅಂತ ಕಮೆಂಟ್ ಮಾಡಿರಿ ಫ್ರೆಂಡ್ಸ್. ನನ್ನ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿರಿ. ಹಾಗೆ ಯಾರಾದರೂ ಹೊಸದಾಗಿ ನನ್ನ ಈ ವಿಡಿಯೋನ ನೋಡ್ತಾ ಇರೋದಾದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಎಲ್ಲ ವೀಡಿಯೋಸ್ನು ನೋಡಿ ನಮಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್ ಅಂತ ಕೇಳ್ತೀನಿ. ಈಗ ನೋಡಿರಿ ಫ್ರೆಂಡ್ಸ್, ನಾನು ಬಿಸಿ ಅನ್ನಕ್ಕೆ ಇದನ್ನ ಗೊಜ್ಜನ್ನ ಹಾಕ್ಕೊಂಡು ಊಟ ಮಾಡ್ತಾಯಿದ್ದೀನಿ. ಈ ಒಂದು ಗೊಜ್ಜನ್ನ ಹಾಕ್ಕೊಂಡು ಊಟ ಮಾಡಿ ಒನ್ ಅವರ್ ಆದ್ರೂ ಅದರದ್ದು ಫ್ಲೇವರ್ ಬಾಯಲ್ಲಿ ಹಾಗೆ ಇರ್ತೈತಿ, ಅಷ್ಟು ಟೇಸ್ಟಿಯಾಗಿರ್ತೈತೆ ರೀ ಫ್ರೆಂಡ್ಸ್ ಇದು. ನಮಗೆಷ್ಟು ನ್ಯಾಲ್ಗೆ ಕೆಟ್ಟಿರ್ತೈತೋ ಈ ಒಂದು ಗೊಜ್ಜನ್ನ ಊಟ ಮಾಡಿದ ತಕ್ಷಣ ನ್ಯಾಲ್ಗೆ ಎಲ್ಲ ಕ್ಲೀನಾಗಿ ಒಂಥರ ಫ್ರೆಶ್ ಆಗಿಬಿಡ್ತೈತಿ, ಅಷ್ಟು ಟೇಸ್ಟಾಗಿರ್ತೈತಿ ಇದು. ಆಮೇಲೆ ಇದನ್ನು ಈ ಸಾರನ್ನ ಕುಡಿಲೂಬೋದು, ಅನ್ನಕ್ಕಂತೂ ವೆರಿ ವೆರಿ ಟೇಸ್ಟಿಯಾಗಿರ್ತೈತಿ. ನೀವು ಒಂದು ಸಲ ಮನ್ಯಾಗ ಇದನ್ನು ಟ್ರೈ ಮಾಡಿರಿ ಅಂತ ಹೇಳ್ತಾ ನನ್ನ ಇವತ್ತಿನ ಈ ವಿಡಿಯೋನ ಎಂಡ್ ಮಾಡ್ತಿದ್ದೇನೆ ರೀ ಫ್ರೆಂಡ್ಸ್. ಮತ್ತು ಮುಂದಿನ ವಿಡಿಯೋದಾಗ ಸಿಗನ್ರಿ. ಅಲ್ಲಿ ತನಕ ನಿಮಗೆಲ್ಲರಿಗೂ ನನ್ನ ಕಡೆಯಿಂದ ಧನ್ಯವಾದಗಳು ರೀ.